ಕಿತ್ತು ಹೋಗ್ಬಿಟ್ಟಿದೆ.
ಅಣ್ಣ ಬೇಡ ಬೇಡ ಬೇಡ, ಪೊಲೀಸರು ಮಾಜಾರ್ ಮಾಡ್ಕೋಬೇಕದು, ಪೊಲೀಸ್ ಇದು ಮಾಡ್ಕೋಬೇಕದು.
ಅಯ್ಯೋ.
ನೀ ಮೆಟ್ಟುವ ನೆಲ ಅದೆ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ.
Hey guys, welcome back to my channel. So ಇವತ್ತು ನಾವು again back to Bangalore from Chikkamagaluru. So ಚಿಕ್ಕಮಂಗ್ಳೂರಿಂದ ಬ್ಯಾಂಗ್ಳೂರ್ಗೆ return ಹೋಗ್ತಾ ಇದ್ದೀವಿ. ಅರೇ ಯಾರ್, ಛೇ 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 ಛೇ, ಏನಾಯ್ತಪ್ಪ?
ಓ ನಾನು ಅವಾಗಿನ ಅಲ್ಲಿ ಹೋಗ್ತಿದ್ದೆ ಮರ್ಯ, ನನ್ನ ಗಾಡಿಯಲ್ಲಿ ಅಲ್ಲಿ ಎರಡು ಗಾಡಿ ಅಲ್ಲಿತ್ತು, ಅಲ್ಲಿ ಹೋಗ್ತಾ ಇದ್ದೆ.
ಏನು ಸ್ಕಿಡ್ಡಾಗಿ ಬಿದ್ದಿದ್ದಾ
ಕಾರ ನೋಡ್ದಿರೋದು, ಕಾರ್ ಅಲ್ಲಿದೆ ಮುಂದೆ ಇದೆ.
ಕಾರಲ್ಲಿ?
ನಿಂತಿತ್ತಲ್ಲ ಅಲ್ಲಿ
ಹಾಂ, ಈ ಕಡೆಯಿಂದ ಬಂದಿದ್ದ ಕಾರ್, ಈ ಕಡೆಯಿಂದನಾ?
ಕಾರ್ ಈ ಕಡೆಯಿಂದ, ಬೈಕ್ ಈ ಕಡೆಯಿಂದವ.
ಓ, ಓವರ್ಟೇಕ್ ಮಾಡೋಕ್ಕೆ.
ಈ ಕಡೆ ರೈಟಿಗೆ ಬಂದವನೆ.
ಹಾಂ,
ಓವರ್ಟೇಕ್ ಮಾಡಕ್ ಬಂದ ಹೊಡೆದಿದ್ದು ಸರ್. ಅಣ್ಣ ಬೇಡ ಬೇಡ ಬೇಡ, ಪೊಲೀಸರು ಮಾಜಾರ್ ಮಾಡ್ಕೋಬೇಕದು, ಪೊಲೀಸ್ ಇದು ಮಾಡ್ಕೋಬೇಕದು.
ಕಿತ್ತು ಹೋಗ್ಬಿಟ್ಟಿದೆ. ಆ್ಯಕ್ಚುಲಿ ಅದೇನಾಗಿದೆ ಅಂದರೆ, ಕಾರು ಆ ಕಡೆ ಚಿಕ್ಕಮಂಗ್ಳೂರಿಂದ ಬರ್ತಿತ್ತು, ಆ ಕಡೆ ಚಿಕ್ಕಮಂಗ್ಳೂರಿಂದ hassan ಕಡೆ. ಆ್ಯಂಡ್ ಇವ್ರು ಬೈಕವರು ಹಿಂಗೆ ಹೋಗಿದ್ದಾರೆ, ಹಾಸನಿಂದ ಹಾಸನಿಂದ chikkamagaluru ರೂಟ್ ಇದು. ಸೊ ಆ ಕಡೆಯಿಂದ ಬಂದರೆ ಚಿಕ್ಕಮಂಗ್ಳೂರಿಂದ hassan. ಸೊ ಅಂಥ ಟೈಮಲ್ಲಿ ಫುಲ್ ಅದು ಚಿಂದಿ ಆಗಿಬಿಟ್ಟಿದೆ bike. N S two hundred ಅನಿಸುತ್ತೆ.
ಏನು ಮಾಡೋಕ್ಕಾಗಲ್ಲ, ಹುಷಾರಾಗಿ ಹೋಗ್ಬೇಕು. ತುಂಬ ಸೀರಿಯಸ್ ಆಗಿದೆಯಾ?
ಸಿಕ್ಕಾಪಟ್ಟೆ ಸೀರಿಯಸ್ ಆಗಿದೆ.
ಹೆಲ್ಮೆಟ್ ಏನು ಹಾಕಿರ್ಲಿಲ್ವಾ ಏನು?
ಹೆಲ್ಮೆಟ್ ಹಾಕಿದಾನೆ, ಹೆಲ್ಮೆಟ್ ಹಾಕಿ ಎಲ್ಲ ಇದು ಮಾಡಿದಾನೆ. ಹೆಲ್ಮೆಟ್ ಇಲ್ಲ ಅಂದಿದ್ರೆ ತಲೆನ ಫುಲ್ ಅವ್ನು ಔಟ್ ಆಫ್ ಸ್ಪಾಟ್ ಆಗ್ಬಿಡೋನು.
ಸ್ಪಾಟು ಆ ಫುಲ್ ಟ್ಯಾಂಕೆ ಹೊಡೆದೋಗ್ಬಿಟ್ಟಿದ್ಯಲ್ಲ ಯಬ್ಬ.
ಆ ಹುಡುಗಿ ಉಸಿರಾಟನೇ ಇಲ್ಲ, ಆ ಹುಡುಗಿದ ಏನು ಪ್ರಾಬ್ಲಮ್, ಎರಡು ಜನ ಟೂ ವೀಲಲ್ಲಿ.
ಇಬ್ಬರು ಬರ್ತಿದ್ರಾ? ಅಯ್ಯೋ.
ಅವು ಕಚ್ಕೊಬಿಡ ಇಷ್ಟೊತ್ತಿಗೆ. ಹಾಗ್ರೆ ಹಾಸ್ಪಿಟಲ್ hassan hassan ಕನ್ನಡ ಅಂತ ಹೇಳ್ಬಿಡಿ.
ಹಾಂ, ಮೋಸ್ಟ್ಲಿ ಇದೇ ಗಾಡಿ ಅನ್ಸುತ್ತೆ. ಫುಲ್ ಇದಾಗ್ಬಿಟ್ಟಿದೆ ಗಾಡಿ, ಫುಲ್ ಇದೇ ಗಾಡಿ ಸ್ವಿಫ್ಟ್. ರೈಟ್ ಸೈಡ್ ಫುಲ್ ಹೋಗಿದೆಯಲ್ಲಪ್ಪ, ಟೈರು ಬಸ್ಟ್ ಆಗಿದೆ.
ಈ ರೇಂಜಲ್ಲಿ ಕಾರ್ ಈ ತರ ಐತೆ ಅಂದ್ರೆ ಮನುಷ್ಯರು ಉಳಿತಾರ.
ಅದೇನಪ್ಪ ಪಾಪ ಅವರಿಗೆ ಫುಲ್ಲು ಜೆಂಟ್ಸ್ ಕೈ ಇದಾಗಿದೆ ಅಂತಲ್ಲ.
ಜೆಂಟ್ಸ್ ಕಾಲ್ ನೀವು ನೋಡ್ಲಿಲ್ಲಲ್ವಾ?
ಇಲ್ಲ ಇಲ್ಲ, ಅಷ್ಟೊತ್ತಿಗೆ ಆಂಬುಲೆನ್ಸಲ್ಲಿ ತಗೊಂಡೋದ್ರು.
ಕಾಲ್ ಅಲ್ಲ, ಜೆಂಟ್ಸಿನ ಕಾಲಲ್ಲ, ಕೈಯೆಲ್ಲ ಕಾಲ್ ನೋಡ್ಬೇಕು, ಸಿಟ್ಟಿಗೆ ಬಿಟ್ಟೈತಿ.
ಅಯ್ಯೋ.
ಅವನು ಏನ್ ಬದುಕಿರು ಯೂಸ್ ಇಲ್ಲ ಸರ್ ಅವರು,
ಹಾಂ,
ಬದುಕಿರು ಯೂಸ್ ಇಲ್ಲ ಅವರು.
ಅವರ ಹಿಂದೆ ಒಬ್ರು ಲೇಡೀಸ್ ಇದ್ರಲ್ಲಂತ, ಅವರು
ಅವ್ರು ಬದುಕಲ್ಲ, ಹುಡುಗಿ ಬದುಕಲ್ಲ.
ಫುಲ್ಲಾ ಸೀರಿಯಸ್ಸಾ? ಸೊ ಇಲ್ಲಿ bypass, Hassan Bengaluru bypass. So guys, ಹಾಗೇ ಸೊ ಬೆಂಗಳೂರಿಗೆ ಹೋಗ್ತಾ ಜಸ್ಟ್ ಇಲ್ಲೊಂದು ಆಂಜನೇಯ ಸ್ವಾಮಿ ಸ್ಟ್ಯಾಚು ಅಂತೆ. ಸೊ ಲೈಕ್ ಯಾವಾಗಲೂ ಈ ಕಡೆ ಬರ್ಬೇಕಾದ್ರೆ ಹೋಗ್ಬೇಕು ಅಂದ್ಕೊತೀನಿ, ಬಟ್ ಆಗೋದಿಲ್ಲ. ಸೊ ಈ ಈ ಸಲ ಆಗಿದಾಗಲಿ ಅಂತ ಹೋಗ್ತಾ ಇದ್ದೀನಿ. ಸೊ ಇಲ್ಲೇ ಬೋರ್ಡ್ ನೋಡ್ಬೋದು, ನೂರ ಅರವತ್ತೊಂದು ಅಡಿ ಆಂಜನೇಯನ ಪುಣ್ಯಕ್ಷೇತ್ರಕ್ಕೆ ದಾರಿ. ಓಕೆ, ಇದೇನೆ statue, one sixty one feet.
ವಿಶ್ವದ ಅತಿ ಎತ್ತರದ ನೂರ ಅರವತ್ತೊಂದು ಅಡಿ ಪಂಚಮುಖಿ ಆಂಜನೇಯ ಮೂರ್ತಿ, ಬಿದನಗೆರೆ, ಕುಣಿಗಲ್ ತಾಲೂಕು. ಮೊದಲನೇ ಪೂಜೆ ಶನೇಶ್ವರ ಸ್ವಾಮಿ, ಎರಡನೇ ಪೂಜೆ ಪಂಚಮುಖಿ ಆಂಜನೇಯ ಸ್ವಾಮಿ, ಮೂರನೇ ಪೂಜೆ ಉದ್ಭವ ಬಸವಣ್ಣ. ಭಕ್ತಾದಿಗಳು ಈ ಪೂಜಾ ನಿಯಮವನ್ನು ಪಾಲಿಸಬೇಕಾಗಿ ವಿನಂತಿ. ಜೈ ಆಂಜನೇಯ. ಸೊ ಗಾಯ್ಸ್, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Bye bye, take care.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.